ನಮಸ್ಕಾರ ಸ್ನೇಹಿತರೆ, ಇಂದಿನ ಐತಿಹಾಸಿಕ ಕಥೆಯಲ್ಲಿ ನಾವು ಚಿತ್ರದುರ್ಗದ ಧೀರ ನಾಯಕ ಮದಕರಿ ನಾಯಕರ ಸಾಹಸ ಹಾಗೂ ತ್ಯಾಗದ ಬಗ್ಗೆ ತಿಳಿದುಕೊಳ್ಳೋಣ. ಮದಕರಿ ನಾಯಕರು ಚಿತ್ರದುರ್ಗ ನಾಡಿನ ಕೊನೆಯ ನಾಡಪ್ರಭು. ಇವರು ಕ್ರಿಸ್ತಶಕ ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಅಧಿಕಾರಕ್ಕೆ ಬಂದರು. ಮದಕರಿ ನಾಯಕರು ಕೇವಲ ಒಳ್ಳೆಯ ಆಡಳಿತಗಾರರಲ್ಲ, ಅತ್ಯಂತ ಧೀರ ಯೋಧರು ಆಗಿದ್ದರು. ಅವರು ತಮ್ಮ ರಾಜ್ಯವನ್ನು ಅನೇಕ ಶತ್ರುಗಳಿಂದ ರಕ್ಷಿಸಿದರು. ವಿಶೇಷವಾಗಿ ಹೈದರಾಲಿ ಮತ್ತು ನಂತರ ಟಿಪ್ಪು ಸುಲ್ತಾನರೊಂದಿಗೆ ನಡೆದ ಹೋರಾಟದಲ್ಲಿ ಮದಕರಿ ನಾಯಕ ಸಾಹಸ ಜನರನ್ನು ಪ್ರೇರೇಪಿಸಿತು. ಚಿತ್ರದುರ್ಗ ಕೋಟೆ ಇವರ ಧೈರ್ಯ, ತಂತ್ರಜ್ಞಾನ ಮತ್ತು ಹೋರಾಟದ ಸಾಕ್ಷಿಯಾಗಿದೆ. ಕೋಟೆಯ ಬಲಿಷ್ಠ ಗೋಡೆಗಳು, ಭೂಗತ ಸುರಂಗಗಳು ಮತ್ತು ರಕ್ಷಣಾ ವ್ಯವಸ್ಥೆ ಇವರ ಶೌರ್ಯವನ್ನು ನೆನಪಿಸುತ್ತವೆ. ಮದಕರಿ ನಾಯಕರು ತಮ್ಮ ಅಂತಿಮ ಯುದ್ಧವನ್ನು ಹೈದರಾಲಿ ವಿರುದ್ಧ ಹೋರಾಡಿದರು. ಅಸಾಮಾನ್ಯ ಧೈರ್ಯದಿಂದ ಹೋರಾಡಿದರು. ಕೊನೆಗೆ ಶತ್ರುಗಳ ಬಲಕ್ಕೆ ತಲೆಬಾಗಲೇಬೇಕಾಯಿತು. ಆದರೆ ಅವರ ತ್ಯಾಗವು ಕನ್ನಡ ನಾಡಿನ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯಿತು. ಮದಕರಿ ನಾಯಕರು ಧೈರ್ಯ, ದೇಶಭಕ್ತಿ ಮತ್ತು ತ್ಯಾಗದ ಪ್ರತೀಕ. ಇವರೇ ನಿಜವಾದ ನಾಯಕ ಎನ್ನುವ ಹೆಸರನ್ನು ಪಡೆದಿದ್ದಾರೆ. ಸ್ನೇಹಿತರೆ, ನೀವು ಚಿತ್ರದುರ್ಗ ಕೋಟೆಗೆ ಹೋಗಿದ್ದೀರಾ? ನಿಮ್ಮ ಅನುಭವವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.